ಮೇಡಮ್, ಎಷ್ಟು ಖುಷಿ ಇದ್ದೀರಿ ಇವತ್ತು ತಾವು?
ಆ ಖುಷಿನ ಬರೀ ವರ್ಡ್ಸ್ ಅಲ್ಲಿ ಹೇಳ್ಕೊಳ್ಳಕ್ ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ ಬಿಡಿ. ಏನು ಮಾತೇ ಬರ್ತಾ ಇಲ್ಲ ಅಷ್ಟೇ. ಬಟ್
ಮೇಡಮ್, ಈ ಒಂದು ಆಲೋಚನೆ ಯಾಕೆ ಬಂತು ಅಂತ ಹೇಳಿ, ಪೊನ್ನಣ್ಣವ್ರದೇ ಪುಸ್ತಕ ಮಾಡ್ಬೇಕಂತ ಯಾಕೆ ಆಲೋಚನೆ?
ಸೊ ಸೊ ಮ್ಯಾಮ್, ಪೊನ್ನಣ್ಣ ಮಾಮನ್ ಗೊತ್ತಿದ್ಯಾ ನಿಮ್ಗೆ? ನಾನು ಪೊನ್ನಣ್ಣ ಮಾಮನ್ ತರ ಲಾಯರ್ ಆಗ್ಬೇಕು.
ಜುಲೈ ಒಂಬತ್ತು ನಿಮ್ಗೆ ಜೀವನದ ಒಂದು ಅತ್ಯಂತ ಮಹತ್ವದ ದಿನ.
ತುಂಬಾ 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 ಬೆಳಗಿಂದ ರಾತ್ರಿ ತನಕ ಜನರಿಗಾಗಿನೇ ದುಡಿತಾರೆ ಅವರು.
ಹಾ, ಅದನ್ನೆಲ್ಲ ತಂದಿದ್ದೀರಿ ಅದರೊಳಗೆ.
ಎಲ್ಲಾನು ಅದ್ರಲ್ಲಿದೆ. ಅಂಡ್ ಸ್ವಲ್ಪ ಅವರ ಬಾಲ್ಯದ ಬಗ್ಗೆ ಇದೆ.
ಪ್ರತಿಯೊಬ್ಬರಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ಆ ಟ್ಯಾಲೆಂಟ್ಗೆ ಒಂದು ಅವಕಾಶ ಸಿಗಬೇಕು. ಆ ಅವಕಾಶ ಸಿಕ್ಕಿದೆ ಇವತ್ತು ಎಸ್ ಪೊನ್ನಣ್ಣವರ ಹುಟ್ಟು ಹಬ್ಬ. ಇದಕ್ಕೆ ಮಾನಸ ತಿಮ್ಮಯ್ಯನವರು, ಅಣ್ಣಳಮಾಡ ಬಿರ್ನಾಣಿಯವರು ಒಂದು ಪ್ರಯತ್ನ ಮಾಡಿದ್ರು. ಕಳೆದ ಏಳು ತಿಂಗಳ ಶ್ರಮ ಇವತ್ತು ಸಾರ್ಥಕತೆಯಾಗಿದೆ. ನಮ್ಮ ಜೊತೆಗೆ ಮಾನಸ ಅವರಿದ್ದಾರೆ. ಬನ್ನಿ, ಒಂದು ಒಳ್ಳೆ ಪುಸ್ತಕನ ಬರೆದಿದ್ದಾರೆ. ಆ ಜೀವನ ಚರಿತ್ರೆ ಎಲ್ಲೂ ಕೂಡ ಇದೆ. ಒಂದು ಒಳ್ಳೆ ಪುಸ್ತಕ ಜನರಿಗೆ ಸಿಗ್ತಾ ಇದೆ. ಮೇಡಮ್, ಎಷ್ಟು ಖುಷಿ ಇದ್ದೀರಿ ಇವತ್ತು ತಾವು?
ಆ ಖುಷಿನ ಬರೀ ವರ್ಡ್ಸ್ ಅಲ್ಲಿ ಹೇಳ್ಕೊಳ್ಳಕ್ ಚಾನ್ಸೇ ಇಲ್ಲ, ಸಾಧ್ಯನೇ ಇಲ್ಲ ಬಿಡಿ. ಸೊ ಅಷ್ಟೇ, ನನ್ಗೇನು ಮಾತೇ ಬರ್ತಾ ಇಲ್ಲ ಅಷ್ಟೇ. ಬಟ್ ಸೊ
ಮೇಡಮ್, ಈ ಒಂದು ಆಲೋಚನೆ ಯಾಕೆ ಬಂತು ಅಂತ ಹೇಳಿ, ಪೊನ್ನಣ್ಣವ್ರದೇ ಪುಸ್ತಕ ಮಾಡ್ಬೇಕಂತ ಯಾಕೆ ಆಲೋಚನೆ?
ಸೊ ಒಂದು ಒಂದು ವರ್ಷದಿಂದ ನನಗಿತ್ತು ಒಂದು ಪುಸ್ತಕ ಬರಿಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಒಂದಿನ ನಾನು ನಿಮಗೆಲ್ಲ ಗೊತ್ತಿರೋ ಥರ ಒಂದು ಸ್ಕೂಲಲ್ಲಿ ಕೆಲಸ ಮಾಡ್ತೀನಿ, ಅಡ್ಮಿನಿಸ್ಟ್ರೇಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಲ್ಲಿ ನಾವು ಇಂಟರ್ವ್ಯೂ ತಗೊಳ್ತೀವಿ ಮಕ್ಕಳನ್ನ. ಅವಾಗ ಒಂದು ಪಿ ಯು ಸಿ ಮಗುದು ಇಂಟರ್ವ್ಯೂ ತಗೊಂಡಾಗ ಅವಳು ಏನಾಗಬೇಕು ಅಂತ ಕೇಳಿದ್ದೆ ನಾನು. ನಾನು ಇಂಜಿನಿಯರ್ ಆಗಬೇಕು, ನಾನು ಜೆ ಟ್ರಿಪಲ್ ಇ ಮತ್ತು ಕೆ ಸಿ ಇ ಟಿಗೆ ಪ್ರಿಪೇರ್ ಆಗಬೇಕು ಅಂತ ಹೇಳಿದ್ದ ಆ ಮಗು. ಒಂದು ಆರೇಳು ತಿಂಗಳ ಹಿಂದೆ ಆ ಮಗುನ ಹೆಂಗೆ ನಡೀತಾ ಇದೆ ಪ್ರಿಪರೇಷನ್ಸ್ ಅಂತ ಕೇಳಿದೆ. ಅವಾಗ ಇಲ್ಲ ಮ್ಯಾಮ್, ನಾನು ಇಂಜಿನಿಯರ್ ಆಗಲ್ಲ, ನಾನು ಲಾಯರ್ ಆಗಬೇಕು ಅಂತ ಹೇಳಿದ್ರು. I said lawyer okay ಒಳ್ಳೇದು, ಬಟ್ ಇಷ್ಟು ಶಿಫ್ಟ್ ಯಾಕೆ, ಸೈನ್ಸ್ ಮಕ್ಕಳು ಏನು ಕಾಮರ್ಸ್ ತೊಗೋಬೋದಾಗಿತ್ತಲ್ಲ. ಅವಾಗ ಹೇಳಿದ್ರು, ಮ್ಯಾಮ್ ಪೊನ್ನಣ್ಣ ಮಾಮನ್ ಗೊತ್ತಿದ್ಯಾ ನಿಮಗೆ? ನಾನು ಪೊನ್ನಣ್ಣ ಮಾಮನ್ ಥರ ಲಾಯರ್ ಆಗಬೇಕು, ಲಾಯರ್ ಆಗಿ ಒಂದು ಒಳ್ಳೆ ಹೆಸರು ಮಾಡಬೇಕು, ಹೆಸರು ಮಾಡಿ ಪುನಃ ನನ್ನ ಕೊಡಗಿಗೆ ನಾನು ವಾಪಸ್ ಬರಬೇಕು, ನನ್ನ ಜನರಿಗೆ ನಾನು ಸೇವೆನ ಸಲ್ಲಿಸ್ಬೇಕು, ಮಾಮನ್ ಥರ ಇರಬೇಕು ಅಂತ ಒಂದು ವ್ಯಕ್ತಿ ಆಗಬೇಕು ಅಂತ ಹೇಳಿದ್ರು. ಸೊ ಅವಾಗ ನನ್ನೇ ಆ ಮಗುದ ಆ ಮಾತುಗಳು ನನ್ನೇ ತುಂಬ ಇನ್ಸ್ಪೈರ್ ಮಾಡ್ತು. ಈ ಏಜ್ದು ಒಂದು ಹದಿನಾಲ್ಕು ಹದಿನೈದು ವರ್ಷ ಇರ್ಬೋದು ಮಕ್ಕಳಿಗೆ, ಅವ್ರನ್ನೇ ಅಣ್ಣ ಇಷ್ಟು ಇನ್ಸ್ಪೈರ್ ಮಾಡಿರ್ಬೇಕಾದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ, ಏನ್ದ್ರ ಬಗ್ಗೆ, ಏನು ಸಬ್ಜೆಕ್ಟ್ ಇಲ್ಲಿ, ಏನೋ ಏನೋ ಒಂದು ಬೇಕು ಬರೆಯೋಕ್ಕೆ, ಏನೋ ಒಂದು ಸಬ್ಜೆಕ್ಟ್ ಬೇಕಲ್ಲ. ಸೊ ಅಣ್ಣನಿಗಿಂತ ಒಂದು ಸಬ್ಜೆಕ್ಟ್ ಬೇಕಾ ಅಂತ ನನಗೆ ಒಂದು ಏನೋ ಥಾಟ್ ಬಂತು. ಅದರಿಂದ ಶುರು ಮಾಡಿದೆ ಬುಕ್ ಬರೆಯೋಕ್ಕೆ.
ಇವತ್ತು ಅವ್ರದ್ದು ಹುಟ್ಟುಹಬ್ಬ. ಆ ಸಂದರ್ಭದಲ್ಲಿ ತಾವು ಅದನ್ನು ಬಿಡುಗಡೆ ಮಾಡಲಿಕ್ಕೆ ಕಾತರತೆಯಿಂದ ಕಾಗ್ತಾ ಇದ್ದಾರೆ.
ತುಂಬ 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 ವೆಯ್ಟ್ ಮಾಡಿರೋ ದಿನ ಇದು ನನಗೆ.
ಇದು ನನ್ನ ಅದೃಷ್ಟ ಅಂತ ಅನ್ಕೋಬೋದು. ಅಣ್ಣನ ಬಗ್ಗೆ ಪುಸ್ತಕ ಬರೆಯೋಕ್ಕೆ ನನಗೆ ಆ ದೇವರೇ ನನಗೆ ಒಂದು ಬುದ್ಧಿ ಕೊಟ್ಟಿರ್ಬೋದು. ಇದು ನನ್ನ ಅದೃಷ್ಟ. ಸೊ
ಜುಲೈ ಒಂಬತ್ತು ನಿಮಗೆ ಜೀವನದ ಒಂದು ಅತ್ಯಂತ ಮಹತ್ವದ ದಿನ.
ತುಂಬ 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 ಅದು ನಾನು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ.
ಹಾಂ,
ನನ್ನ ಖುಷಿನ ವರ್ಡ್ಸಲ್ಲಿ ಹೇಗೆ ಹೇಳ್ಕೊಳ್ಳಿ ಅಂತ ಅದು ಆಗ್ತಾ ಇಲ್ಲ. ನನ್ನ ಮುಖದಲ್ಲಿ ನೀವು ಕಾಣ್ಬೋದು. ಸೊ ಅದೇ ಹೇಳ್ದಲ್ಲ, ನನಗೆ ಒಂದು ದೇವರೇ ಒಂದು ದಾರಿ ತೋರಿಸಿದ್ದಾನೆ ಅಷ್ಟೇ.
ಆ ಥರ
ಇಂಥ ಒಂದು ಯುನೋ ಕ್ಯಾರೆಕ್ಟರ್ ಉಳ್ಳ ಪರ್ಸನ್ ಬಗ್ಗೆ, ಯುನೋ ಇಂಥ ಒಂದು ಕಟ್ ಮಾಡಿ ಇಂಥ ಒಂದು ನಮ್ಮ ಅಣ್ಣನ ಬಗ್ಗೆ, ಇವರು ಅವರ ವಿನಯತೆ, ಅವರ ಸಭ್ಯತೆ, ಅವರ ಕಾನೂನು ಜ್ಞಾನ, ಮತ್ತು ಬೆಳಗಿಂದ ರಾತ್ರಿ ತನಕ ಜನರಿಗಾಗಿನೇ ದುಡಿತಾರೆ ಅವರು, ಎಲ್ಲನೂ ಅದರಲ್ಲಿದೆ.
ಅದನ್ನೆಲ್ಲನೂ ತಂದಿದ್ದೀರ ಅದರೊಳಗೆ.
ಆ್ಯಂಡ್ ಸ್ವಲ್ಪ ಸ್ವಲ್ಪ ಅವರ ಬಾಲ್ಯದ ಬಗ್ಗೆ ಇದೆ, ಅವರ ಓದಿನ ಬಗ್ಗೆ ಇದೆ, ಆಮೇಲೆ ನಮ್ಮ ಫೈರ್ ಬ್ರ್ಯಾಂಡ್ ಅಪ್ಪ ಎ ಕೆ ಸುಬ್ಬಯ್ಯ ಅಂಕಲ್ ಬಗ್ಗೆ ಇದೆ, ಅವರು ಹೇಗೆ ಅಣ್ಣನ ಮೋಟಿವೇಟ್ ಮಾಡಿದ್ರು ಅದ್ರ ಬಗ್ಗೆ ಇದೆ.
ಓಕೆ,
ಸೊ
ಇದು ಎಲ್ರಿಗೂ ಒಂದು ಉಪಕಾರ ಆಗಲಿ, ಒಂದು ಸ್ಫೂರ್ತಿ ಆಗಲಿ ಅಂತ ಮಾಡಿದ್ರಿ.
ಹೌದು, ಯಾಕಂದರೆ ಅವರೇ ಒಂದು ದೊಡ್ಡ ಸ್ಫೂರ್ತಿ, ಅವ್ರಿಗಿಂತ ಸ್ಫೂರ್ತಿ ಯಾರೂ ಇಲ್ಲ ನನ್ನ ಪ್ರಕಾರವಾಗಿ. ಸೊ ಅವರೇ ನನ್ನ ಇನ್ಸ್ಪಿರೇಷನ್. ಅದು ನಾನು ಮೊದಲಿನಿಂದನೇ ಅಣ್ಣಂಗೆ ಹೇಳ್ತಾ ಬಂದಿದ್ದೀನಿ.
ಈಗ ಪುಸ್ತಕದ ಹೆಸರು ಏನು ಹೇಳಿದಿರಿ ಮೇಡಮ್ ವೀಕ್ಷಕರಿಗೆ ಹೇಳೋದು?
For the people with the people the journey of A S Ponnanna ಅಂತ.
ಓಕೆ
ಸೊ ಇದು ಇಂಗ್ಲೀಷಲ್ಲಿ ಬರೆದಿರೋದು. ತುಂಬ ಬೇಗನೆ ಕನ್ನಡಕ್ಕೂ ನಾವು ಟ್ರಾನ್ಸ್ಲೇಟ್ ಮಾಡ್ತೀವಿ.
ಓಕೆ,
ಆ್ಯಂಡ್ ಪುಸ್ತಕದಲ್ಲಿ ಮೂರು ಥರ ಇದೆ. ಒಂದು hard bind book, coffee table book ಅಂತ ಬರುತ್ತೆ, ಅದನ್ನು ಬಿಡುಗಡೆ ಮಾಡಿದ್ದೀವಿ. ಇನ್ನೊಂದು soft cover paper back book ಅಂತ ಬರುತ್ತೆ ಅದು. ಆ್ಯಂಡ್ ಮೂರನೇದು ಈ ವರ್ಷನ್, ಈ ಬುಕ್ ಅಂತ ಬರುತ್ತಲ್ಲ. ಸೊ ಎಲ್ಲರಿಗೂ ಇದು ತಲುಪಲಿ.
ತಲುಪಲಿ ಅನ್ನೋದು
ಇವಾಗ ಪೊನ್ನಣ್ಣನ ಬಗ್ಗೆ ಕರ್ನಾಟಕದಲ್ಲಿ ಗೊತ್ತಿದೆ, ಏನೋ ಕರ್ನಾಟಕದಲ್ಲಿ ಗೊತ್ತಿದೆ, ನಮ್ಮ ಕೊಡಗಲ್ಲಂತೂ ಮನೆ ಮಾತು ಅಣ್ಣ. ಪೊನ್ನಣ್ಣನ ಬಗ್ಗೆ ಇಡೀ ದೇಶದಲ್ಲಿ ಗೊತ್ತಾಗಬೇಕು ಅನ್ನೋದು ನನ್ನ ಒಂದು ಆಸೆ.
ಅನ್ನೋದು ನಿಮ್ದು ಅಲ್ಲ.
ಅದಕ್ಕೋಸ್ಕರ ಇದು ನನ್ನ ಒಂದು ಚಿಕ್ಕ ಪ್ರಯತ್ನ.
Okay, thank you.
Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.